ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಾಂಗ್ರೆಸ್ ಸರ್ಕಾರದಲ್ಲಿ ದಲಿತರಿಗೆ ಅನ್ಯಾಯವಾಗುತ್ತಿದೆ ಎಂದು ಆರೋಪಿಸಿ ಸಿರ್ಸಿಯಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ. ಅ್ವರ್ಣವಲ್ಲಿಯಲ್ಲಿ ಗುರುವಿನ ಆಜ್ಞೆ ಪಾಲಿಸಿದ ಶಿಷ್ಯರು ಧನ್ಯತೆ ಸೃಷ್ಟಿಸಿದ ಸೇವಾ ಭಾವ. ಶಿರಸಿ ಸಿದ್ದಾಪುರ ಕ್ಷೇತ್ರದ ಸಮುದಾಯ ಭವನ ನಿರ್ಮಾಣಕ್ಕೆ ೫.೫೦ ಕೋಟಿ ರೂಪಾಯಿ ಮಂಜೂರಿ ಮಾಡಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಚಾಲಕಿಯ ಅಚಾತುರ್ಯ...ಮನೆಗೆ ಸಾಗಬೇಕಿದ್ದ ಹೊಸ ಕಾರು ಗಟಾರಕ್ಕೆ. ಕಾರವಾರದ ಶೋರೂಮ್ನಲ್ಲಿ ನಡೆದ ಘಟನೆ. ಮಾರ್ಚ್ 5 ಮತ್ತು 6ಕ್ಕೆ ಕದಂಬೋತ್ಸವ. ಕದಂಬೋತ್ಸವಕ್ಕೆ ಸಕಲ ಸಿದ್ಧತೆ ನಡೆಸುತ್ತಿರುವ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್. ಶಿರಸಿ ಉಪವಿಭಾಗದ ಡಿವೈಎಸ್ಪಿಯಾಗಿ ಅಧಿಕಾರ ಸ್ವೀಕರಿಸಿದ ಮುತ್ತಪ್ಪ ಪಾಟೀಲ್. ಮತ್ತು ಮೃತಪಟ್ಟವರ ಅಂತ್ಯ ಸಂಸ್ಕಾರಕ್ಕೆ ಕಾಯಕ ನಿಧಿ ಯೋಜನೆಯಲ್ಲಿ 25,000 ರೂಪಾಯಿ ಚೆಕ್ ನೀಡಿದ ಎಪಿಎಂಸಿ. ಕಾಂಗ್ರೆಸ್ ಸರ್ಕಾರದಲ್ಲಿ ದಲಿತರಿಗೆ ಅನ್ಯಾಯವಾಗಿದೆ ಎಂದು ಆರೋಪಿಸಿ ಬಿಜೆಪಿ ಎಸ್ಸಿ ಎಸ್ಟಿ ಮೋರ್ಚಾದಿಂದ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಬಳಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ ಸರ್ಕಾರದಲ್ಲಿ ದಲಿತರ ಕಲ್ಯಾಣಕ್ಕಾಗಿ ಇಟ್ಟ ಹಣವನ್ನು ಬೇರೆ ಬೇರೆ ಯೋಜನೆಗಳಿಗೆ ಬಳಸಿಕೊಳ್ಳುತ್ತಿದೆ. ಇದರಿಂದ ದಲಿತರಿಗೆ ಅನ್ಯಾಯವಾಗಿದೆ ಎಂದು ಎಸ್ಟಿ ಮೋರ್ಚಾದ ಜಿಲ್ಲಾಧ್ಯಕ್ಷ ಶ್ರೀಕಾಂತ್ ಬಳ್ಳಾರಿ ತಿಳಿಸಿದರು. ಪ್ರತಿಭಟನೆಯಲ್ಲಿ ಪ್ರಮುಖರಾದ ಸುನಿಲ್ ಹೆಗಡೆ, ಗುರುಪ್ರಸಾದ್ ಹರ್ತೆಬೈಲು, ನಂದನ್ ಬೋರ್ಕರ್, ಹರೀಶ್ ಪಾಲೇಕರ್, ವಿನಾಯಕ್ ನಾಯ್ಕ್ ಉಪಸ್ಥಿತರಿದ್ದರು.
ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಏನು ಅನುದಾನ ಇದೆ, 11,144 ಕೋಟಿಯನ್ನ ಗ್ಯಾರಂಟಿ ಯೋಜನೆಗಳಿಗೆ ಕಾಂಗ್ರೆಸ್ ಸರ್ಕಾರ ದುರ್ಬಳಕೆ ಮಾಡಿಕೊಂಡಿದೆ. ಈ ಒಂದು ಪ್ರತಿಭಟನೆಯ ಕಾರ್ಯಕ್ರಮದಲ್ಲಿ
ಅವರನ್ನ ಸೋಲಿಸುವಂತ ಕೆಲಸ ಮಾಡಿದ್ರು. ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತಾಗ ಅವರನ್ನ ದಿಲ್ಲಿಯಲ್ಲಿ ಗೌರವಯುತವಾಗಿ ಮಣ್ಣು ಮಾಡಲಿಕ್ಕೂ ಕೊಡಲಿಲ್ಲ. ಅವರ ಪಾರ್ಥಿವ ಶರೀರವನ್ನ ಬಾಂಬೆ ಬಂದು ಮಣ್ಣು ಮಾಡುವಂತ ಕೆಲಸ ಆಯ್ತು. ಅವರ ಸಮಾಧಿಗೂ ಗೌರವ ಕೊಡಲಿಲ್ಲ. ಆದರೆ ಮೋದಿಯವರ ಸರ್ಕಾರ ಬಂದ ನಂತರ ಅವರ ಸಮಾಧಿಯನ್ನು ಕಟ್ಟುವ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂಬಂಧಪಟ್ಟಂತ ಐದು ಸ್ಥಳಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅವತ್ತಿಂದ ಯಾವಾಗಲೂ ಸಹ ಇವರು ದಲಿತ ವಿರೋಧಿಗಳೇ. ಇವರ ಮಾಜಿ ಪ್ರಧಾನಿಗಳ.
ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮೀಸಲಾತಿಯ ವಿರೋಧವಾಗಿ ಆ ಸಂದರ್ಭದಲ್ಲಿ ಇಡೀ ನಮ್ಮ ಭಾರತ ದೇಶದ ಮುಖ್ಯಮಂತ್ರಿಗಳಿಗೆ ಲೆಟರ್ ಬರ್ತಿರುವಂತ ಮೀಸಲಾತಿಯನ್ನ ನೌಕರಿಯಲ್ಲಿ ಮೀಸಲಾತಿಯನ್ನ ಕೊಡಬಾರ್ದು, ಪ್ರಮೋಷನ್ದಲ್ಲಿ ಕೊಡಬಾರ್ದು, ಇದು ತಪ್ಪಾಗ್ತದೆ ಅಂತ ಹೇಳಿ ಆ ಸಂದರ್ಭದಲ್ಲಿ ಅವತ್ತಿನ ಕಾಂಗ್ರೆಸ್ಸಿನ ನಾಯಕರಾದ ದಿವಂಗತ ಜವಾಹರ್ಲಾಲ್ ನೆಹರು ಅವರು ಬಂದರು. ಏನ್ ತೋರಿಸ್ಕೊಡ್ತದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ನವರು ಅಹಿಂದ ಅನ್ನುವಂತ ಯೋಜನೆಯ ಮೂಲಕ ಜನರನ್ನ ದಿಕ್ತಪ್ಪಿಸಿ ಭಾರತ ದೇಶದ ಸನಾತನ ಸಂಸ್ಕೃತಿಯ ಹಿಂದೂ ಧರ್ಮವನ್ನು ಒಡೆದು ಬೇರೆ ಬೇರೆ ಮಾಡಿ ಅವರಿಗೆ ಬೇಕಾದಂತ ಅಲ್ಪಸಂಖ್ಯಾತರಿಗೆ ತಲೆ ಮೇಲೆ ಕೂರಿಸಿಕೊಂಡು.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ಸ್ವರ್ಣವಲ್ಲಿ ಮಠದಲ್ಲಿ 5 ದಿನಗಳ ಕಾಲ ನಡೆದ ಶಿಷ್ಯ ಸ್ವೀಕಾರ ಮಹೋತ್ಸವ ಸ್ವರ್ಣವಲ್ಲಿ ಮಠದ ಚರಿತ್ರೆಯಲ್ಲಿ ವಿಶಿಷ್ಟ ವಿಶೇಷವಾಗಿ ದಾಖಲಾಯಿತು. 5 ದಿನಗಳ ಕಾರ್ಯಕ್ರಮದಲ್ಲಿ ಸುಮಾರು 60,000ಕ್ಕೂ ಅಧಿಕ ಶಿಷ್ಯ ಭಕ್ತರು ಬಂದು ಹೋಗಿದ್ದು, 45,000ಕ್ಕೂ ಅಧಿಕ ಜನರು ಊಟೋಪಚಾರ ಸ್ವೀಕರಿಸಿ ದಾಖಲೆ ಸೃಷ್ಟಿಸಿದ್ದಾರೆ. ಮಠಗಳ ಮಹತ್ವ, ಆಧ್ಯಾತ್ಮ, ಧರ್ಮದ ಮೇಲಿನ ನಂಬಿಕೆಗಳನ್ನು ಭಕ್ತರೇ ಸಾಬೀತುಗೊಳಿಸಿದರು. ಪೂರ್ವ ಸಿದ್ಧತೆ ಹಾಗೂ ನಂತರ ಎನ್ನುತ್ತಾ 6 ದಿನಗಳ ರಾತ್ರಿ ಹಗಲು ಮಠದ ಆವಾರದಲ್ಲಿ ಜನರು ತುಂಡೇ ಇರಲಿಲ್ಲ. ರಾತ್ರಿಯು ಹಗಲಾಗಿತ್ತು. ಕಾರ್ಯಕರ್ತರು, ಪ್ರಮುಖರು ಮರುದಿನದ ಸಿದ್ಧತೆಗೆ ರಾತ್ರಿ 2 ಗಂಟೆಯ ತನಕ ಕೆಲಸ ಮಾಡುತ್ತಿದ್ದರೆ, 2-3 ಗಂಟೆಗೆ ಋತ್ವಿಜರು ಕೆಲ ಸಮಯದ ವಿಶ್ರಾಂತಿಯಿಂದ ಎದ್ದು ಅನುಷ್ಠಾನದ ಸಿದ್ಧತೆಗೆ ಕೆಲಸ ಆರಂಭಿಸುತ್ತಿದ್ದರು. ಬೆಳಗ್ಗೆ 8 ಗಂಟೆಯ ವೇಳೆಗೆ ಮಠಕ್ಕೆ ಭಕ್ತರು, ಸೇವಾ ಕಾರ್ಯಕರ್ತರು ಆಗಮಿಸಲು ಮುಂದಾಗುತ್ತಿದ್ದರು. 5 ದಿನಗಳ ಕಾಲ 600ಕ್ಕೂ ಅಧಿಕ ಕಾರ್ಯಕರ್ತರು ಎಲ್ಲ ವಿಭಾಗದಲ್ಲಿ ನಿರಂತರ ಕಾರ್ಯ ಮಾಡಿದರೆ, ಕೊನೆಯ 2 ದಿನ 3,000ಕ್ಕೂ ಅಧಿಕ ಕಾರ್ಯಕರ್ತರು ಬೆರಗು ಮೂಡಿಸುವಂತೆ ಕೆಲಸ ಮಾಡಿದ್ದಾರೆ. ಎಲ್ಲೂ ಯಾವುದೇ ಲೋಪ ಆಗದಂತೆ ದುಡಿದಿದ್ದಾರೆ. ಪಾರ್ಕಿಂಗ್, ಊಟೋಪಚಾರ, ಧಾರ್ಮಿಕ ರಕ್ಷಣೆ, ಮೂಲಭೂತ ಸೌಲಭ್ಯ, ವೇದಿಕೆ ಹೀಗೆ ಯಾವುದೇ ವಿಭಾಗದಲ್ಲೂ ಸಮಯ ಪಾಲನೆ, ಅಚ್ಚುಕಟ್ಟುತನ, ದೃಢವಾದ ವಿಶ್ವಾಸದ ಕೊರತೆ, ಸೇವಾ ಮನೋಭಾವನೆ ಇತ್ತು. ಸ್ವರ್ಣವಲ್ಲಿ ಮಠದ ಈಗಿನ ದೊಡ್ಡ ಗುರುಗಳು ಶ್ರೀ ಮಗಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಯವರು ಶಿಷ್ಯ ಸ್ವೀಕಾರ ಕುರಿತು ಪ್ರಕಟಿಸಿದಾಗ ಪುಳಕದ ಭಾವ ಶಿಷ್ಯರಲ್ಲಿ ಬಂದಿತ್ತು. ಸ್ವತಃ ಗುರುಗಳು ನಮಗೆ ಬ್ರಹ್ಮಾನಂದವಾಗಿದೆ ಎಂದಾಗ ಶಿಷ್ಯ ಸ್ವೀಕಾರ ಮಹೋತ್ಸವ ಶಿಷ್ಯ ಭಕ್ತರ ಉತ್ಸಾಹ ಹೆಚ್ಚಿಸಿತ್ತು. ಇದೇ ಕಾರಣದಿಂದ ಗುರುಗಳು ಹೇಳಿದ ಸೂಚನೆಯನ್ನು ಆಜ್ಞೆಯಾಗಿಸಿಕೊಂಡರು. ಶಿರದ ಮೇಲಿಟ್ಟು ಹಗಲಿರುಳು ಕೆಲಸ ಮಾಡಿದರು. ನಿರಂತರ ಜನಸಂಪರ್ಕದಲ್ಲಿ ಇರದ ಶಿಷ್ಯರು ದೊಡ್ಡ ಕಾರ್ಯಕ್ರಮದಲ್ಲಿ ಕೆಲಸ ಮಾಡಿ ಅರಿವಿರದವರು ಇಲ್ಲಿ ಹೆಗಲಿಗೆ ಹೆಗಲಾದರು. ಗುರುಗಳ ಆನಂದಕ್ಕೆ ಧಕ್ಕೆ ಬರದು ಎಂದೇ ಕೆಲಸ ಮಾಡಿದರು. ಕೊನೆಗೂ ಗುರುವಿನ ಅನುಗ್ರಹ, ಶಿಷ್ಯರ ನಂಬಿಕೆ ಎರಡು ಕೆಲಸ ಮಾಡಿತು. ಕೊನೆಯ ದಿನ ಸೇರಿದ್ದ 30,000ಕ್ಕೂ ಅಧಿಕ ಭಕ್ತರಿಗೆ ಕೇವಲ 3 ತಾಸಿನಲ್ಲಿ ಊಟೋಪಚಾರ ಮುಗಿಸಿದ್ದು ದಾಖಲೆಗೆ ಕಾರಣವಾಯಿತು. ಮಠದ ಶಿಷ್ಯನೇ ಗುರು ಆಗುವ, ಮಠದ ಗುರುಗಳಿಗೆ ಪಟ್ಟದ ಶಿಷ್ಯರಾಗುವ ಕ್ಷಣವನ್ನು ಕಣ್ತುಂಬಿಕೊಂಡರು. ಈ ಬಾರಿಯ ಸ್ವರ್ಣವಲ್ಲಿ ಮಠದ ವಿಶೇಷ ಎಂದರೆ ಮಾತೆಯರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಯುವಕರು ನಿರಂತರ ಸೇವಾಕರ್ತರಾಗಿ ಪಾಲ್ಗೊಂಡರು. ಮಕ್ಕಳಿಗೂ ಸೇವಾ ಮನೋಭಾವನೆಯ ಪಾಠ ಇಲ್ಲಿ ಸದ್ದಿಲ್ಲದೆ ನಡೆಯಿತು. ಒಂದೆಡೆಗೆ ಯತಿಗಳ, ವಿದ್ವಾಂಸರ, 100ಕ್ಕೂ ಅಧಿಕ ಋತ್ವಿಜರ ನಡುವೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಅವರಿಗೆ ಸಹಕರಿಸುವ ಪರಿಚಾರಕರು, ಊಟೋಪಚಾರಕ್ಕೆ ಸಹಕರಿಸುವವರು, ಹೀಗೆ ಎಲ್ಲಾ ವಿಭಾಗವೂ ಗಮನ ಸೆಳೆಯಿತು. ಶಿಷ್ಯ ಭಕ್ತರು ಸಾಂಪ್ರದಾಯಿಕ ಉಡುಪು ಧಾರಣೆ, ವಿನಯ ಹಾಗೂ ನಮ್ರತೆಯ ಸೇವೆ ಇಡೀ ಶಿಷ್ಯ ಮಹೋತ್ಸವದ ಯಶಸ್ಸಿನ ಪ್ರಭಾವ ಹೆಚ್ಚಿಸಿತ್ತು. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಸಮುದಾಯ ಭವನಗಳ ನಿರ್ಮಾಣದ ಕಾಮಗಾರಿಗಳಿಗೆ 5.50 ಕೋಟಿ ರೂಪಾಯಿ ಅನುದಾನ ಮಂಜೂರಿ ಮಾಡಲಾಗಿದೆ. ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಅವರ ವಿಶೇಷ ಪ್ರಯತ್ನದಿಂದ ಸಿರ್ಸಿ ಹಾಗೂ ಸಿದ್ದಾಪುರ ತಾಲೂಕಿನ ವಿವಿಧ ಸಮುದಾಯಗಳ ಭವನ ನಿರ್ಮಾಣಕ್ಕೆ 5.50 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ. ಅನುದಾನ ಮಂಜೂರಿ ಮಾಡಲು ನಿರ್ದೇಶನ ಮಾಡಿದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರಾದ ಶಿವರಾಜ್ ತಂಗಡಗಿ ಹಾಗೂ ಸಹಕಾರ ನೀಡಿದ ಎಲ್ಲರಿಗೂ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕರು ಧನ್ಯವಾದ ಸಲ್ಲಿಸಿದ್ದಾರೆ. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ಹೊಸ ಕಾರು ಆದರೆ ಕಾರು ಪರ್ಚೇಸ್ ಮಾಡಿದವರಿಗೆ ಸರಿಯಾಗಿ ಡ್ರೈವಿಂಗ್ ಬರಲ್ಲ. ಹೀಗಿರುವಾಗ ಕಾರು ಚಲಾಯಿಸಿದರೆ ಎಂತಹ ಅನಾಹುತಗಳು ಆಗಬಹುದೆಂದು ಇಲ್ಲಿದೆ ನೋಡಿ ಒಂದು ವಿಡಿಯೋ ತುಣುಕು. ಇದು ಕಾರವಾರದ ಸದಾಶಿವಗಡದಲ್ಲಿರುವ ಮಾರುತಿ ಶೋರೂಮ್ನಲ್ಲಿ ನಡೆದ ಘಟನೆ. ಓರ್ವ ಮಹಿಳೆ ಕಾರು ಖರೀದಿ ಮಾಡಿ ಇನ್ನೇನು ಮನೆಗೆ ಸಾಗಿಸುವ ಸಂದರ್ಭದಲ್ಲಿ ಬ್ರೇಕ್ ಬದಲಾಗಿ ಎಕ್ಸಿಲೇಟರ್ ಒತ್ತಿದ್ದರಿಂದ ಮಹಿಳೆಯಿಂದ ನಿಯಂತ್ರಣ ತಪ್ಪಿದ ಕಾರು ಗಟಾರಕ್ಕೆ ಬಿದ್ದಿದೆ. ಅದೃಷ್ಟವಶಾತ್ ಕಾರಿನಲ್ಲಿದ್ದವರು ಅಪಾಯದಿಂದ ಪಾರಾಗಿದ್ದಾರೆ.
ಮಾರ್ಚ್ 5 ಮತ್ತು 6ರಂದು ಬನವಾಸಿಯಲ್ಲಿ ನಡೆಯುವ ಕದಂಬೋತ್ಸವದ ಅಂಗವಾಗಿ ವಿವಿಧ ಸ್ಪರ್ಧೆಗಳು, ಕುಸ್ತಿ ಸ್ಪರ್ಧೆಗೆ ಅಖಾಡ ಸಿದ್ಧಗೊಳಿಸುವ ಕಾರ್ಯ ಆರಂಭಗೊಂಡಿದೆ ಎಂದು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ತಿಳಿಸಿದ್ದಾರೆ. ಈ ಬಾರಿಯ ಕದಂಬೋತ್ಸವದ ಕ್ರೀಡೆಗಳನ್ನು ಇದೇ ಮೊದಲ ಬಾರಿಗೆ ಕದಂಬ ಮೈದಾನದಲ್ಲಿ ಆಯೋಜಿಸಲಾಗುತ್ತಿದ್ದು, ಇದಕ್ಕಾಗಿ ಕುಸ್ತಿ ಅಖಾಡ ನಿರ್ಮಾಣದ ಕುರಿತಂತೆ ಹಳಿಯಾಳದಿಂದ ಆಗಮಿಸಿದ ತಜ್ಞರು ಅಖಾಡ ನಿರ್ಮಿಸುವ ಕುರಿತಂತೆ ನೀಡಿರುವ ಸಲಹೆಯಂತೆ ಅಖಾಡ ನಿರ್ಮಾಣ ಕಾರ್ಯ ನಡೆಯಲಿದ್ದು, ಮಹಿಳೆ ಮತ್ತು ಪುರುಷರ ವಿಭಾಗದ ಹಗ್ಗ ಜಗ್ಗಾಟ ಸೇರಿದಂತೆ ಎಲ್ಲಾ ಕ್ರೀಡೆಗಳನ್ನು ನಡೆಸಲು ಸಿದ್ಧತೆಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದರು. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ಶಿರಸಿ ಉಪವಿಭಾಗದ ನೂತನ ಡಿವೈಎಸ್ಪಿಯಾಗಿ ಮುತ್ತಪ್ಪ ಎಸ್ ಪಾಟೀಲ್ ಅಧಿಕಾರ ವಹಿಸಿಕೊಂಡರು. ಅಧಿಕಾರ ಸ್ವೀಕರಿಸಲು ಬಂದ ಸಂದರ್ಭದಲ್ಲಿ ಮುತ್ತಪ್ಪ ಅವರಿಗೆ ಸಿಪಿಐ, ಪಿಎಸ್ಐ, ಎಎಸ್ಐ ಹಾಗೂ ಸಿಬ್ಬಂದಿಗಳು ಗೌರವ ವಂದನೆ ಸಲ್ಲಿಸುವ ಮೂಲಕ ಬರಮಾಡಿಕೊಂಡರು. ಈ ಹಿಂದಿನ ಡಿವೈಎಸ್ಪಿಯಾಗಿದ್ದ ಗಣೇಶ್ ಕೆಎಲ್ ಚುನಾವಣೆಯ ಹಿನ್ನೆಲೆಯಲ್ಲಿ ವರ್ಗಾವಣೆಗೊಂಡಿರುವ ಗಣೇಶ್ ಕೆಎಲ್ ಹಾವೇರಿ ಡಿವೈಎಸ್ಪಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ.
Order up!
ಶಿರಸಿಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ಮೃತಪಟ್ಟ ನಿಂಗಪ್ಪ ಕೆರೆಯ ಆರೇರಿವರ ಅಂತ್ಯ ಸಂಸ್ಕಾರಕ್ಕೆ ಶ್ರಮಿಕರ ಹಮಾಲರ ಕಲ್ಯಾಣಕ್ಕಾಗಿ ಇರುವ ಕಾಯಕ ನಿಧಿ ಯೋಜನೆಯಿಂದ 25,000 ರೂಪಾಯಿ ಚೆಕ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಎಪಿಎಂಸಿ ಕಾರ್ಯದರ್ಶಿ ಪರವಾಗಿ ಹಿರಿಯ ಮಾರುಕಟ್ಟೆಯ ಮೇಲ್ವಿಚಾರಕರಾದ ಆಶಾ ಹುಲುಸ್ವಾರ್, ಸಿಬ್ಬಂದಿಗಳಾದ ಶುಭಾಟಿ, ರಮೇಶ್ ಜೋಗ್ಲೇಕರ್ ಹಾಗೂ ಹಮಾಲಿ ಕಾರ್ಮಿಕ ಸಂಘದ ಅಧ್ಯಕ್ಷ ನಾಗಪ್ಪ ನಾಯ್ಕ್ ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.